ನಾನು ಸೌಮ್ಯ ಸತೀಶ್ ಶ್ರೀನಿವಾಸಪುರ ಸುದ್ದಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ವೇಣು ಶಾಲೆಯ ವಿದ್ಯಾರ್ಥಿಗಳಿಂದ ಸಾರ್ವಜನಿಕರಿಗೆ ಪರಿಸರ ದಿನಾಚರಣೆ ಕುರಿತು ಹಾಗೂ ಪರಿಸರ ಉಳಿವಿಗಾಗಿ ಮಾಡಬೇಕಾದ ಕೆಲಸಗಳ ಕುರಿತು ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಪಟ್ಟಣದ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ನಂತರ ಶ್ರೀನಿವಾಸಪುರ ಪಟ್ಟಣ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪೊಲೀಸ್ ಠಾಣೆಗೆ ಕೆಳಗಿಡಗಳನ್ನು ವಿತರಣೆ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಪೊಲೀಸ್ ಠಾಣೆ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಮಾತನಾಡಿ ವಿಶ್ವ ಪರಿಸರ ದಿನಾಚರಣೆ ಕೇವಲ ಜೂನ್ ಐದರಂದು ಆಚರಣೆ ಮಾಡುವುದಲ್ಲ ಪ್ರತಿದಿನವೂ ಗಿಡಗಳನ್ನು ನೆಡಬೇಕು ಪರಿಸರ ಚೆನ್ನಾಗಿದ್ದಾಗ ಮಾತ್ರ ಉತ್ತಮ ಆಮ್ಲಜನಕ ಪಡೆಯಲು ಸಾಧ್ಯ ಹಾಗೂ ಮಳೆಯೂ ಸಹ ಉತ್ತಮವಾಗಿ ಬೀಳುತ್ತದೆ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಎಲ್ಲ ಸಾರ್ವಜನಿಕರಿಗೂ ಈ ವರ್ಷ ಕಂಡಂತಹ ಬಿಸಿಲಿನ ತಾಪಮಾನದಿಂದ ಮರಗಳ ಅವಶ್ಯಕತೆ ಹಾಗೂ ಪರಿಸರದ ಬಗ್ಗೆ ಜನರಿಗೆ ಅರಿವಾಗಿದೆ ಶೇಕಡ ತಾಪಮಾನ ನಲವತ್ತರಷ್ಟು ಈ ವರ್ಷ ಏರಿಕೆಯಾಗಿ ಜನ ತತ್ತರಿಸಿ ಹೋಗಿದ್ದಾರೆ ಎಲ್ಲ ನಾಗರಿಕರು ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳು ಗಿಡಗಳನ್ನು ಏನು ಮಾಡ್ತಾರೆ ನೆರಳು ಕೊಡ್ತಾವೆ ಹೌದಾ ನಮಗೆ ಹಣ್ಣು ಹಂಪಲು ಕೊಡ್ತಾವೆ ಹೌದಾ ನಮ್ಮೆಲ್ಲ ಬೆಳೆಗಳು ತುಂಬ ನಮಗೆ ಉಪಯೋಗಕಾರಿ ವಸ್ತುಗಳು ಅಂದರೆ ಗಿಡಗಳು ನೀವು ಹೆಚ್ಚೆಚ್ಚು ಗಿಡಗಳನ್ನ ಬೆಳೆಸಬೇಕು ಗಿಡಗಳು ಬೆಳೆಸಿದ್ರೆ ಏನಾಗತ್ತೆ ಅಲ್ಲಿ ಟೆಂಪ್ರೇಚರ್ ಕಡಿಮೆ ಆಗತ್ತೆ ಹೆಚ್ಚಿಗೆ ಏನೋ ಫ್ರೆಶ್ ಏರ್ ಇರುತ್ತೆ ನಾವೆಲ್ಲ ಹೆಲ್ದಿ ಈಗ ನೋಡಿ ನೀವು ಮುಂಬೈ ಸಿಟಿ ಅಥವಾ ದೊಡ್ಡ ಸಿಟಿಗೆ ಹೋದ್ರೆ ಗಿಡಗಳೇ ಇಲ್ಲ ಅಲ್ಲಿ ಸಿಕ್ಕಾಪಟ್ಟೆ ಅರ್ಬನೈಸೇಷನ್ ಆಗ್ತಾ ಇದೆ ನಗರೀಕರಣ ಆಗ್ತಾ ಇದೆ ನಗರೀಕರಣ ಅಂದರೆ ಎಲ್ಲ ಗಿಡಗಳನ್ನು ಮರಗಳನ್ನು ಕಟ್ ಮಾಡಿಬಿಟ್ಟು ರಸ್ತೆಗಳನ್ನು ಮಾಡ್ತಾ ಇದ್ದಾರೆ ಟಾರ್ ರೋಡ್ ಆಗ್ತಾ ಇದ್ದಾರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಆಗ್ತಾ ಇದ್ದಾವೆ ಇದರ ಪರಿಸರ ನಾಶ ಹೋಗ್ತಾ ಇದೆ ಅದಕ್ಕೆ ನಾವೆಲ್ಲ ಪ್ರತಿಜ್ಞೆ ಮಾಡಬೇಕು ಸೊ ಇದು ಜೂನ್ ಐದನೇ ತಾರೀಕಿಗೆ ಪರಿಸರ ದಿನಾಚರಣೆ ಇವತ್ತಿನ ದಿನ ಆಗ್ಬಾರ್ದು ಈ ದಿನ ಪ್ರತಿ ಆಗಬೇಕು ಸೊ ನಾನು ಮೊನ್ನೆ ಒಂದು ಇದರಲ್ಲಿ ವಾಟ್ಸಪ್ಪಲ್ಲಿ ಒಂದು ಪೋಸ್ಟ್ ನೋಡಿದೆ ಮೇಡಮ್ ಅದು ಅಲ್ಲಿ ಖಿನ್ಯದಲ್ಲಿರ್ಬೋದು ಶಾ ಇರುಡಿ ಒಂದು ಏನಂದಿರೋ ಪೋಸ್ಟಲ್ಲಿ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ ಆ ನಲ್ಲಿ ಶಾಲಾ ಮಂಡಳಿ ಮಕ್ಕಳಿಗೆ ಒಂದು ಕೈಯಲ್ಲಿ ಗಿಡ ತೊಗೊಂಡ್ಬರ್ಲಿಕ್ಕೆ ಹೇಳಿದ್ರು ಫಸ್ಟ್ ಏನೇ ದೇ ಬಾಟ್ ದ ಟ್ರೀ ಟ್ರೀ ಒಂದು ಪ್ಲ್ಯಾಂಟ್ ತಂದುಬಿಟ್ಟು ಎಲ್ಲ ಕ್ಲಾಸ್ ಅಲ್ಲಿ ಎಲ್ಲ ಅದೇ ಇತ್ತು ಪ್ರತಿಯೊಬ್ಬರು ಹುಡುಗರು ಕೈಯಲ್ಲಿ ಫೋಟೋ ಆಮೇಲೆ ಶೇರ್ ಮಾಡ್ತೀನಿ ಅದು ಪ್ರತಿಯೊಬ್ಬ ಶಾಲಾ ಮಗನು ಶಾಲಾ ಓಪನ್ ಆಗತ್ತಾಗತ್ತಾ ಓಪನ್ ಆದ ದಿವ್ಸನೇ ಕೈಯಲ್ಲಿ ಒಂದು ಪ್ಲ್ಯಾಂಟ್ ತೊಗೊಂಬಂದಾರೆ ಚಿಕ್ಕದು ಸೊ ಅವತ್ತಿಂದ ಪ್ಲ್ಯಾಂಟೇಶನ್ ಮಾಡೋದು ಅಂತ ಸೊ ನಿಮ್ಮ ಮನೆ ಬಳೆ ನಿಮ್ಗೆ ಎಲ್ಲಿ ಜಾಗ ಇರತ್ತಲ್ಲ ಹೆಚ್ಚು ಹೆಚ್ಚಿಗೆ ಗಿಡಗಳನ್ನ ಬೆಳೆಸಿ ಸೊ ಒಂದು ಗಿಡ ಬೆಳೆಸಿದ್ರೆ ಒಂದು ನೂರಾರು ವರ್ಷ ಇರತ್ತೆ ನಮ್ಮೆಲ್ಲ ಫ್ಯಾಮಿಲಿ ಸಪೋರ್ಟ್ ಮಾಡುತ್ತೆ ಸಮಸ್ತ ಪ್ರಾಣಿ ಸಂಕುಲ ಎಲ್ಲರಿಗೂ ಸಪೋರ್ಟ್ ಆಗುತ್ತೆ ಒಂದು ಗಿಡ ಮರ ಬೆಳೆಸಿದ್ರೆ ಎಷ್ಟು ಬೆನಿಫಿಟ್ ಇದೆ ಅದು ಈ ಸಾರಿ ನಮ್ಗೆ ಅನಿಸ್ತಾ ಇದೆ ಎಷ್ಟು ಅವಶ್ಯಕತೆ ಇದೆ ಮರಗಳದಂತ ಸೊ ಇವತ್ತು ನಮ್ಮದು ಏನಂದರೆ ನಾವೆಲ್ಲ ಎನ್ವೈರಮೆಂಟ್ ಡೇ ಮಾಡ್ತಾ ಇದ್ದೀವಿ ಹೆಚ್ಚೆಚ್ಚು ಗಿಡಗಳ ಬೆಳೆಸೋಣ ನಮ್ಮ ಪ್ರಾಣಿ ಸಂಕುಲ ನಮ್ಮ ಮಾನವ ಏನಿದೆ ಅಲ್ಲ ಪೀಳಿಗೆಯನ್ನು ಮುಂದುವರೆಸೋಣ ಹೌದಾ ಗಿಡಗಳು ಇಂಪಾರ್ಟೆನ್ಸ್ ಎಲ್ಲರಿಗೂ ಗೊತ್ತಿದೆ ಬಟ್ ಅದು ಹೇಳಲಿಕ್ಕೆ ನೀವು ಇದು ಮಾಡ್ತೀರ ಅಷ್ಟೇ ಸೊ ಎಲ್ಲಿ ಗ್ರೀನ್ ಇರತ್ತಲ್ಲ ಅಲ್ಲೆಲ್ಲ ಹಸಿರು ಸಂಪತ್ತು ಎಲ್ಲ ನೆಮ್ಮದಿ ಶಾಂತಿ ಇರತ್ತೆ ಹೌದಾ ಈಗ ನಮ್ಮ ಭಾರತ ಧ್ವಜದಲ್ಲಿ ಗ್ರೀನ್ ಕಲರ್ ಇರೋದಲ್ಲ ಅದೇನು ಸಂಕೇತ ಅದರದು ಶಾಂತಿ ಮತ್ತು ಶಾಂತಿಯ ಸಂಕೇತ ಹೌದಾ ಸೊ ಎಲ್ಲಿ ಗಿಡಗಳು ಇರ್ತಲ್ಲ ಶಾಂತ ವಾತಾವರಣ ಇರುತ್ತೆ ಸೊ ಹೆಚ್ಚೆಚ್ಚು ಗಿಡಗಳು ಬೆಳೆಸೋಣ ಹೌದಾ ಇವತ್ತಿಂದ ನಾವೆಲ್ಲ ಪ್ರತಿಜ್ಞೆ ಮಾಡೋಣ ಎಲ್ಲರೂ ಬೆಳೆಸ್ತೀರಾ ಗಿಡಗಳು ಮಾಡ್ತೀರಾ ಸೊ ಇವತ್ತು ಜೂನ್ ಫೈವ್ ಸೊ ಟುಡೇ ಇಸ್ ನಾಟ್ ಓನ್ಲಿ ದ ಎನ್ವೈರನ್ಮೆಂಟ್ ಡೇ ಫ್ರಮ್ ನೌ ಆನ್ ಮರ್ಸ್ ಎವ್ರಿ ಡೇ ಶುಡ್ ಬಿ ಎನ್ವೈರ್ಮೆಂಟ್ ಡೇ ಈಗ ನಾವು ನೆಕ್ಸ್ಟ್ ವೀಕ್ ಒಂದು ನಾವು ಸ್ವಲ್ಪ ಕಸಲೋರಿಗೆ ಬೆಳಿಗ್ಗೆ ಮಾತಾಡಿದ್ದೇವೆ ಸರ್